ಅವರೇ ನೀವು ಕೋರ್ಟ್ ಹಾಕೊಂಬಿಡಿ ಹೇಳ್ತೀನಿ ನಮ್ಮ ಸಂಘದ.
ಅಣ್ಣ, ಇದನ್ನ ಎರಡು ಕಾಲಮ್ಮು ಲೆಕ್ಕ ಮಾಡಿ ಅಣ್ಣ.
ಅಲ್ಲಮ್ಮ, ಈಗ ಯಾರಿಗೂ ಮೋಸ ಆಗೋದು ಬೇಡ.
ಅಲ್ಲ, ಲೆಕ್ಕ ಮಾಡಿ ಎರಡು ಕಾಲಮ್ಮು.
ಈಗ ನೋಡಮ್ಮ, ನಿಮ್ಮ ದುಡ್ಡು ನಮ್ಗೆ ಬೇಡ.
ಸೆಟ್ಲ್ ಆಗತ್ತಲ್ಲ.
ಯಾವುದೇ ಕಾರಣಕ್ಕೂ 100 ರೂಪಾಯಿ ತಿಂದಾಕಲ್ಲ ಈ ಸಂಘದಾಗಿರೋ ಯಾರೇ ಆಗಲಿ.
1,60,000 ವೆಂಕಟೇಶ್ ಮಾಮಂದು ಆಯ್ತಾ?
ನಿಮ್ಮ ದುಡ್ಡು ಒಂದು ಬೇಡ, ಕೋರ್ಟ್ಗೆ ಒಂದು ಹಾಕಿ ನಮ್ದು.
ಆಮೇಲೆ
ಅಲ್ಲೇ ಅದು ಬಡ್ಡಿನೂ ಸೇರಿಸಿ ಅಲ್ಲೇ ಕಟ್ತೀವಿ.
ಹಾ, ಹಂಗೆ ಮಾಡೋಣ,
ಯಾರ್ದನಾಗ್ಲಿ ಒಬ್ರದ್ದು ಅಲ್ಲಿ.
ಕ್ಲಿಯರ್
ನಮ್ಮ ದುಡ್ಡು ನಮ್ಗೆ ವಾಪಸ್ ಬಂದ್ಬಿಡ್ಬೇಕು.
ಹಂಗೆ ಮಾಡೋಣ. ಕೋರ್ಟ್ಗೆ ಹಾಕ್ರಿ, ಅದೆಷ್ಟೇ ಆಗಲಿ.
ನಿಮ್ ದುಡ್ಡು ನಾವು ಎಷ್ಟೆಷ್ಟು ನೀವು ಬಂದ್ರೆ
ನ್ಯಾಯ ಸಿಗೋದು ಎಲ್ಲೇ ಕೋರ್ಟಲ್ಲೇ ತಾನೇ ಎಲ್ರಿಗೂ ನ್ಯಾಯ ಸಿಗೋದು. ಕೋರ್ಟ್ ಹಾಕೊಂಡ್ಬಿಡಿ. ನಿಮ್ಮ ಆಫೀಸಲ್ಲಿ ಹೇಳೋಣ.
ಅಜ್ಜಿಗಳು ಒಂದು ಸಂಘ ಮಾಡಿದ್ರ ನಿಂತವ್ರು ಎಷ್ಟು ದಿವಸ ಇದೆ? ಅವ್ರು ದುಡ್ಡು ಯಾಕೆ ಕೊಡಿಲ್ಲ?
ಅಣ್ಣ, ಅರ್ಜಿಗಳ ಸಂಘ ಹೋದ ವರ್ಷನೇ ನಾವು SK5 ಕೊಟ್ಟಿದ್ದೀವಿ.
ಅವ್ರು ಎಷ್ಟು ದಿವಸ ಇದೆ?
ನಾನು ಹೋಗೋವಾಗೆ ಕೊಟ್ಬಿಟ್ಟು ಹೋಗಿದ್ದೀನಿ.
ಎಷ್ಟು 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 ತಿಂಗಳಾಯ್ತಾ?
1.5 ವರ್ಷ ಆಯ್ತು.
1.5 ವರ್ಷ ಬೇಕಾ ನಮ್ ದುಡ್ಡು ನೀವು ವಾಪಸ್ ಕೊಡಕ? ನಿಮ್ ದುಡ್ಡು ವಾರ ಕಟ್ಟಿಲ್ಲ ಅಂತ ಇಷ್ಟು ಜನ ಭಜನೆ ಟಾಮ್ಟ ಹೇಳ್ಕೊಂಬತ್ತೀರಾ? ನ್ಯಾಯವೇನಮ್ಮ?
ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ
ಹಾ, ಒಂದು ವಾರ ಕಟ್ಟಿಲ್ಲ ಅಂದ್ರೆ ಇಷ್ಟು ಜನ ಬಂದಿದ್ರಲ್ಲ, 1.5 ವರ್ಷ ಆಗಿದೆ ಅಂತೀರಿ, ಒಟ್ಟಿಗೆ ಏನ್ ತಿಂದಿರಿ ನೀವು?
ಅಣ್ಣ, ನೀವು ದುಡ್ಡು ಕಟ್ಟಿಲ್ಲ ಅಂತ ಯಾಕೆ ಹೇಳ್ತಾ ಇರೋದು ನಾನು?
ಅಜ್ಜಿಗಳು ದುಡ್ಡು ತಿಂದಾಕ್ಬಿಟ್ಟ ನೀವು? ಎಲ್ಲರೂ ದುಡ್ಡು ತಿಂದಾಕ್ತಾ ಇರೋದು ನೀವು, ಯಾರಿಗೂ ಬಿಟ್ಟಿಲ್ಲ ನೀವು.
ಬಿಡೋಣ, ಪುಷ್ಪಕ್ಕಂದ ಹೇಳೋಣ, 2 ವರ್ಷ ಆಗಿದೆ.
ಹಾ, 2 ವರ್ಷ ಆಗಿದೆ ನೀವು ಸಂಘ ಬಿಟ್ಟು, ನಿಮ್ ದುಡ್ಡು ವಾಪಸ್ ಬಂದಿಲ್ಲ.
ಅದೇಳು
2 ವರ್ಷ ಏನ್ ಮಾಡ್ತಾ ಇದ್ರೆ?
ಅಯ್ಯಮ್ಮನ 20 20 ಕಟ್ಟಿರೋದು 2 ವರ್ಷ ಆಗಿದೆ.
ನಾನು ಇಲ್ಲಿಂದ ಹೋಗಿ ವರ್ಷ ಆಯ್ತು. ಪುಷ್ಪಮ್ಮ ಯಾಕೆ 2 ವರ್ಷ ಆಯ್ತು ಸಂಘ ಬಿಟ್ಟು?
ಯಾಕೆ ಆ ಪುಷ್ಪಮ್ಮಂದು ಡೇಟ್ ನೋಡು, ಎಷ್ಟು ದಿವಸ ಆಗಿದೆ, ನಿಮ್ ದುಡ್ಡು ವಾಪಸ್ ಬರ್ಬೇಕಿಲ್ಲ.
ನಾನು ಇದ್ದಾಗಿಲ್ಲ ಅಣ್ಣ, ಇಲ್ಲಣ್ಣ.
ಇದಾಗಲ್ಲ, ಕೋರ್ಟ್ ಹಾಕೊಂಡ್ರೆ
ಅಲ್ಲ, ನಾನು ಹೋದಾಗ
ನೋಡಮ್ ಮೇಡಮ್, ಅವಾಗ ಬಂದು ನಮ್ಮ ಕೊಡ್ಬೇಡಿ ನೀವು.
ಇವತ್ತು ಬಂದಿಲ್ಲ ಅಂದ್ರೆ ಒಂದು ವಾರ ದುಡ್ಡು
ಅಲ್ಲಿ
ಡೈರೆಕ್ಟ್ ಕೋರ್ಟ್ ಹಾಕೊಂಡ್ಬಿಡಿ.
ಜನ ಬಂದಿದ್ರಲ್ಲ,
ನಾನು ಹೋಗಿ ವರ್ಷ ಆಗಿದೆ.
ಸುರೇಶ್ ಇಲ್ಲ, ಆಂಟಿ ಎಲ್ಲಿ,
ನಾನು
ನಮ್ ದುಡ್ಡು
ಪೂಜೆ ಎಲ್ಲಿ, ಅವೆಲ್ಲ ಕೇಳ್ಕೊಡ್ದು.
2 ವರ್ಷ ಇಲ್ಲ, ನಾನು ಹೋಗಿ ವರ್ಷ ಆಗಿದೆ.
ಒಂದೇ ಮಾತು, ನಮ್ ಟಾರ್ಚರ್ ಕೊಡ್ಕೊಡು.
ಈಗ ನಿಮ್ಗೆ ಕೇಳ್ತಾ ಒಂದು ವರ್ಷ ಆಗಿದೆ ನಮ್ಗೆ, ಒಂದು ವರ್ಷ ಬೇಕು ದುಡ್ಡು ಕೊಡಕ,
ನೀವು ಹಾಕ್ಬೇಕು, ಕೋರ್ಟ್ ಹಾಕೊಂಡ್ಬಿಡಿ. ಹಾ, ಹೋಗಿ.
ಒಂದು ವಾರದಾಗ ಸೆಟಲ್ಮೆಂಟ್ ಮಾಡ್ಬೇಕು ನೀವು.
ನೀವು ನಮ್ ಕೋರ್ಟ್ ಹಾಕೊಂಡ್ಬಿಡಿ, ನಾವು ಕಟ್ಕೊಂತೀರಿ.
ನೀವು
ನಮ್ಮ ಸುರೇಶ್ ಎಲ್ಲಿ ಅವನೇ, ಆಂಟಿ ಎಲ್ಲಿ ಅವನೇ, ಅವೆಲ್ಲ ಕೇಳ್ಕೊಡು. ನಮ್ಗೆ ಬರೇ ಬರ್ತದೆ.
ಸುಮ್ಮನೆ ಎಷ್ಟು ಹೇಳಿದ್ರು ಅಷ್ಟೇ, ನಾವು ಕಟ್ಟಲ್ಲ, LIC ಮಾತ್ರ ಕಟ್ಟಲ್ಲ,
ನಿಮ್ ದುಡ್ಡು ನಮ್ಗೆ ರೂಪಾಯಿ ಬೇಡ, ನಾವು ಕಟ್ಕೊಂತೀವಿ. ಹೋಗು.
ಎಲ್ಲ ಕೊಡ್ತಾರೆ ತಪ್ಪ ಎತ್ಕೋತಾರೆ.
ಪಜನ
ಏನಿಲ್ಲ.
ಹಾಕ ಕೋರ್ಟ್ ಹಾಕೊಂಡ್ಬಿಡ. ಲಾಯರ್ ಏನಲ್ಲ ಹೇಳೋನಲ್ಲ, ಹಾಕ್ಬಿಡೋಣ ಹೋಗೋದು.
ಮೇಡಮ್ ಒಂದ್ ನಿಮಿಷ, ಇಲ್ಲಿ ಸಾಲದ ಮೊತ್ತ
ಹಾ, ನಮ್ಮ ಸಂಘ ಹಾಕ್ಬಿಡೋಗ ಮಾತ್ರ.
ಸಾಲ ಕೊಟ್ಟಿದ್ರಿ ಬಡ್ಡಿ ಕಟ್ತೀರಿ, LIC ಕಟ್ಟಲ್ಲ, PRK ಕಟ್ಟಲ್ಲ. ನಾವು ಕಟ್ಟಿರೋದು 20-20 ರೂಪಾಯಿ ಎಲ್ಲ ಕೂಟಿ ಜಮಾ ಮಾಡಿ ಇನ್ನಿಷ್ಟು ಕಟ್ಬೇಕಂತ ಹೇಳಿದ್ರೆ ನಿಮ್ ದುಡ್ಡು ನಾವು ಕಟ್ತೀವಿ, ಇಲ್ಲ ನಾವು ಕಟ್ಟಲ್ಲ.
ಬೇಡಮ್ಮ.
ಎಲ್ಲ
8,000 ಚಿಲ್ಲರೆ.
10 ಇಲ್ಲ, 8 ಆ ಕೋರ್ಟ್ಕ 10, 12 ಹೋಗು.
ಹಾ, ಎಷ್ಟು ಮಾತಾಡಿದ್ರು ಒಂದೇ, ಸಾಯಂಕಾಲ ಮಾತಾಡಿದ್ರು.
ಇರಮ್ಮ, ಬೇಕಾದ ಒಟ್ಟು ಮೊತ್ತ 3,35,315.